ಮಂಡ್ಯದಿಂದ ಲೋಕ ಅಖಾಡಕ್ಕಿಳಿತಾರ ಮಾಜಿ C M H D K. H D K ಸ್ಪರ್ಧೆಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಕಮಲ ಪಾಳಯ. ಯಾಕೆ ಈ ಪ್ರಶ್ನೆ? ಕುತೂಹಲ ಇದೆ. ಕುಮಾರಸ್ವಾಮಿ ಅವರು ಮಂಡ್ಯದಿಂದಲೇ ಲೋಕಸಭಾ ಅಖಾಡಕ್ಕಿಳಿತಾರಾ ಅನ್ನೋದು. ಅವರಿಲ್ಲ ಅಂತ ಹೇಳಿರ್ಬೋದು, ಆದರೆ ಕಸರತ್ತು ನಡೀತಾ ಇದೆ, ತಯಾರಿ ನಡೀತಾ ಇದೆ. ಮೈತ್ರಿ ಅಭ್ಯರ್ಥಿಯಾಗ್ತಿದ್ದಂತೆ ಫುಲ್ ಅಲರ್ಟ್ ಆದ್ರ ಕುಮಾರಸ್ವಾಮಿ. ನಾನು ನನ್ನ ಮಗ ಸ್ಪರ್ಧಿಸಲ್ಲ ಎನ್ನುತ್ತಲೇ ಸದ್ದಿಲ್ಲದೆ ತಯಾರಿಯನ್ನ ಮಾಡ್ಕೊಳ್ತಿದ್ದಾರಾ? ಪ್ರಧಾನಿ ಮೋದಿ ಭೇಟಿ ಬೆನ್ನಲ್ಲೇ HDK ನಿರಂತರವಾಗಿ ಕ್ಷೇತ್ರ ಸಂಚಾರ ಮಾಡ್ತಾ ಇದ್ದಾರೆ. ಕಳೆದ ಎರಡು ತಿಂಗಳಲ್ಲೇ ಆರಕ್ಕೂ ಹೆಚ್ಚು ಬಾರಿ ಮಂಡ್ಯ ಪ್ರವಾಸ ಮಾಡಿದ್ದಾರೆ. ನೋಡಿ, ಅಂಥದ್ದೇನಿದೆ, ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಮದುವೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ, ಯಾವುದೋ ಒಂದು ಸರಳ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ಅವರ ಕಾರ್ಯಕರ್ತರ ಮದುವೆನೇ ಇರಬಹುದು ಅಥವಾ ಅವರ ಆಪ್ತರ ಮದುವೆನೇ ಇರಬಹುದು. ಆದರೆ ಕುಮಾರಸ್ವಾಮಿಯವರು ಜಾಸ್ತಿ ಯಾಕೆ ಮಂಡ್ಯಕ್ಕೆ ಭೇಟಿ ಕೊಡ್ತಿದ್ದಾರೆ? ಅದರ ಹಿಂದಿನ ಕಾರಣ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅನ್ನುವಂಥ ತಯಾರಿನ. ಹಾಗಾದರೆ ಸ್ಥಳೀಯ ನಾಯಕರನ್ನ ಭೇಟಿ ಮಾಡ್ತಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ ಈ ಕಾರ್ಯಕ್ರಮಗಳ ನೆಪದಲ್ಲಿ. ಇದೇ ಸಂದರ್ಭದಲ್ಲಿ ಅಸಮಾಧಾನಿತ JDS ನಾಯಕರ ಮನವೊಲಿಕೆ ಮಾಡ್ತಾ ಇದ್ದಾರೆ. ಪುಟ್ಟರಾಜು ಆಗಿರ್ಬೋದು, ತಮ್ಮಣ್ಣ ಆಗಿರ್ಬೋದು, ಸುರೇಶ್ ಗೌಡ ಏನು ಸೋತಿದ್ದಾರಲ್ವಾ JDS ನವರು ಅವರು. ಅಂತಿಮವಾಗಿ HDK ಸ್ಪರ್ಧಿಸದೇ ಇದ್ರೆ ನಿಖಿಲ್ನನ್ನೇ ಕಣಕ್ಕಿಳಿಸುವಂಥ ಸಾಧ್ಯತೆಗಳಿದ್ದಾವೆ. ನಿಖಿಲ್ ಕುಮಾರಸ್ವಾಮಿ ಅವರೇ ಅಂತಿಮವಾಗಿ ಕಣಕ್ಕಿಳಿಸಬಹುದು. ಅಲ್ಲಿ ಹಾಗಾದ್ರೆ ಸುಮಲತಾ ಅವ್ರ ಕತೆ ಏನಾಗ್ಬೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಏನು ಬೇಕಾದರೂ ಆಗ್ಬೋದು. ಅವರು ಕ್ಷೇತ್ರ ಅಲ್ಲಿ ಬಿಟ್ಟು ಬೇರೆ ಕಡೆ ಬರ್ಬೋದು ಈಗ, ಯಾಕಂದ್ರೆ ಮೈತ್ರಿಯಿಂದ ಹೋಗ್ತಾ ಇದ್ದಾರೆ ಅಲ್ಲಿ. ಈಗ ಕಳೆದ ಬಾರಿ Congress ಮತ್ತು JDS ಮೈತ್ರಿ ಆದಾಗ ಸುಮಲತಾ ವರ್ಸಸ್ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಗಿತ್ತು. ನಿಖಿಲ್ ಸೋತ್ರು, ಭಾರಿ ಮುಗು ಮುಜುಗರ ಆಯಿತು JDS ನಾಯಕರಿಗೆ, ಅದರಲ್ಲೂ ಕುಮಾರಸ್ವಾಮಿ ಅವರಿಗೆ. ರಾಮನಗರದಲ್ಲೂ ಕೂಡ ಸೋತ್ರು ವಿಧಾನಸಭೆ ಚುನಾವಣೆಯಲ್ಲಿ. ಹಾಗಾಗಿ ಈಗ ಲೋಕಸಭೆ ಚುನಾವಣೆಗೆ ಕಂಟೆಸ್ಟ್ ಮಾಡಿ ಗೆದ್ದು ಕೇಂದ್ರದಲ್ಲಿ ಸ್ಥಾನ ಪಡೆಯುವಂತಹ ಹುಮ್ಮಸ್ನಲ್ಲಿ ಕುಮಾರಸ್ವಾಮಿ ಇದ್ದಾರಾ? BJP ಹೈಕಮಾಂಡ್ ಕೂಡ ಇದೇ ಭರವಸೆಯನ್ನು ಅವರಿಗೆ ಕೊಟ್ಟು ಕಳಿಸಿರ್ಬೋದು. ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಈಗ ಈಗ ಗಮನಿಸ್ತಾ ಇದ್ವಿ ವಿಧಾನಸಭೆ ಚುನಾವಣೆಯಲ್ಲಿ ಬಹಳ ಹೀನಾಯ ಸೋಲು JDS ಗೆ. ಆದರೆ ಕುಮಾರಸ್ವಾಮಿ ಫುಲ್ ಆಕ್ಟಿವ್ ಆಗಿದ್ದಾರೆ, ಮಂಡ್ಯ ಕಡೆ ಹೋಗಿ ಬರ್ತಾ ಇದ್ದಾರೆ, ಸಂಚಾರವನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತೆರೆಮರೆಯಲ್ಲಿ ಕಸರತ್ತು ಕೂಡ ನಡೀತಾ ಇರಬಹುದು ಲೋಕಸಭಾ ಚುನಾವಣೆ ಅಖಾಡಕ್ಕೆ ಅಂತ. ಅಂದ್ರೆ ಇದಕ್ಕೆ ಸುಳಿವು ಕೊಡುವಂಥ ಯಾವ ರೀತಿ ಬೆಳವಣಿಗೆಗಳು ನಡೀತಾ ಇದೆ ಅಂತ ಕ್ಷೇತ್ರದಲ್ಲಿ?
ಪ್ರಭು, ಏನೋ ಇತ್ತೀಚೆಗೆ BJP ಮತ್ತೆ JDS ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನ ಒಟ್ಟಾಗಿ ಎದುರಿಸಬೇಕು, Congress ಅದು ಏನು ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ ಅದನ್ನ ಮಣಿಸಲೇಬೇಕು, ಅದಕ್ಕೆ ತಿರುಗೇಟನ್ನ ಕೊಡ್ಲೇಬೇಕು ಅಂತ ಹೇಳಿ ಎರಡು ಪಕ್ಷಗಳು ಒಗ್ಗಟ್ಟಿನ ಜಪವನ್ನ ಮಾಡ್ತಿರ್ತಕ್ಕಂಥದ್ದು. ಇದರ ನಡುವೆನೆ ಇತ್ತೀಚೆಗೆ ಏನು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಆಗಿಂದಾಗೆ ಭೇಟಿಯನ್ನ ಕೊಡ್ತಿರ್ತಕ್ಕಂಥದ್ದು, ನಿರಂತರವಾಗಿ ಆ ಮಂಡ್ಯಕ್ಕೆ ಭೇಟಿಯನ್ನ ಕೊಡ್ತಿರ್ತಕ್ಕಂಥದ್ದು ಸಾಕಷ್ಟು ಒಂದು ರಾಜಕೀಯ ವಲಯದಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಏನು ಆ ನವೆಂಬರ್ ಮತ್ತು ಡಿಸೆಂಬರ್ ಎರಡು ತಿಂಗಳಲ್ಲೇ ಎರಡು ತಿಂಗಳ ಅವಧಿನಲ್ಲೇ ಆ ಸುಮಾರು ಆರಕ್ಕೂ ಹೆಚ್ಚು ಬಾರಿ ಮಂಡ್ಯ ಜಿಲ್ಲೆಗೆ ಆ ಭೇಟಿಯನ್ನ ನೋಡಿರ್ತಕ್ಕಂಥದ್ದು, ಭೇಟಿಯನ್ನ ನೀಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಆ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಬಿಡದಂತೆ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ ಆ ಕುಟುಂಬ ಸಮೇತರಾಗಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ಕೂಡ ಎಲ್ಲೋ ಕುಮಾರಸ್ವಾಮಿ ಅವರು ಮತ್ತೆ ಮಂಡ್ಯದ ಮೇಲೆ ಕಣ್ಣಿಟ್ಟಿದ್ದಾರಾ ಏನು? ಇಲ್ಲಿ ಆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏಳಕ್ಕೆ ಏಳನ್ನು ಕೂಡ JDS ಗೆದ್ದಿತ್ತು. ಆದ್ರೆ ಈ ಬಾರಿಯ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಆ ಕೇವಲ ಒಂದು ಕ್ಷೇತ್ರವನ್ನ ಗೆಲ್ಲಿಕ್ಕಷ್ಟೇ ಆ ಸಕ್ತವಾಗಿತ್ತು. ಹೀಗಾಗಿ ಇಂಥ ಒಂದು ಕ್ಷೇತ್ರವನ್ನ ತಾವು ಉಳಿಸ್ಕೊಳ್ಳೇಬೇಕು. ಆ ಮಂಡ್ಯ ಅಂದ್ರೆ JDS ನ ಭದ್ರಕೋಟೆ ಅನ್ನೋ ಮಾತಿತ್ತು, ಅದನ್ನ ನಾವು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿದ್ರೆ ಮತ್ತೆ ನಾವು ಇಲ್ಲಿ ಸ್ಪರ್ಧೆ ಮಾಡ್ಲೇಬೇಕು ಅಂತ ಹೇಳಿ ಸಾಕಷ್ಟು ಒಂದು ಒತ್ತಡಗಳು ಕೂಡ ಕೇಳಿ ಬರ್ತಾ ಇದ್ವು. ಜೊತೆಗೆ ಆಗ್ರಹ ಕೂಡ ಕಾರ್ಯಕರ್ತರು ಕೂಡ ಒತ್ತಡವನ್ನು ಹಾಕ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸ್ಥಳೀಯವಾಗಿ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇಲ್ಲಿಯ ಸ್ಥಳೀಯ ನಾಯಕರಿಗೆ ಯಾರಿಗಾದ್ರೂ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಅವರವರ ವೈಮನಸ್ಸುಗಳೇನಿದೆ, ಹೀಗಾಗಿ ಮತ್ತೆ ನಮ್ಗೆ ಇನ್ಯ ಹೀನಾಯ ಸೋಲನ್ನು ಅನುಭವಿಸಬೇಕಾದಂತ ಪರಿಸ್ಥಿತಿ ಬರುತ್ತೆ. ಹೀಗಾಗಿ ನಾವು ಮಂಡ್ಯವನ್ನ ಕಳ್ಕೊಳ್ಬೇಕಾಗತ್ತೆ, ಮತ್ತೆ ಮತ್ತೆ ನಾವು ಮಂಡ್ಯದಲ್ಲಿ ನಮ್ಮ ಪಕ್ಷವನ್ನ ಬಲಿಷ್ಠಗೊಳಿಸ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹೀಗಾಗಿ ಆ ಏನಾದ್ರೂ ಮಾಡಿ ಶತಾಯಗತಾಯ ನಾವು ಪಕ್ಷವನ್ನು ಉಳಿಸ್ಕೊಳ್ಬೇಕು ಮಂಡ್ಯದಲ್ಲಿ ಅಂತ ಹೇಳಿದ್ರೆ ಆ ಸ್ವತಃ ಅವರ ಆ ದೇವೇಗೌಡರ ಕುಟುಂಬದವರೇ ಸ್ಪರ್ಧೆಯನ್ನ ಮಾಡ್ಬೇಕು ಅನ್ನೋ ಕೂಗುಗಳು ಕೂಡ ಕೇಳ್ದಿದ್ದು ಕೇಳಿ ಬಂದಿದ್ದು. ಇದರ ಬೆನ್ನಲ್ಲೇ ಇದೀಗ ನಿರಂತರವಾಗಿ ಅಂದ್ರೆ ಆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಅಂದ್ರೆ ಮದುವೆ ಇರ್ಬೋದು, ಬೀಗ್ರೂಟ ಇರ್ಬೋದು, ಹೀಗೆ ದೇಗುಲ ಉದ್ಘಾಟನೆ, ಶಂಕುಸ್ಥಾಪನೆ ಕಾರ್ಯಕ್ರಮಗಳು, ನಿಶ್ಚಿತಾರ್ಥ, ಹೀಗೆ ಸಾಕಷ್ಟು ಒಂದರಿಂದ ಒಂದರಿಂದ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಭೇಟಿ ಮಾಡ್ತಾ ಬಂದು ಹೋಗ್ತಾ ಇರ್ತಕ್ಕಂಥದ್ದು ಈ ಎಲ್ಲದಕ್ಕೂ ಕೂಡ ಒಂದಷ್ಟು ಸಾಕ್ಷಿ ಆಗಿ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಮಂಡ್ಯ ರಾಜಕೀಯ ವಲಯದಲ್ಲಿ ಮತ್ತೆ ಕುಮಾರಸ್ವಾಮಿ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಹೆಂಗಿದ್ರು ಕೂಡ ಈಗ ಮೈತ್ರಿ ಆಗ್ತಿರೋ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರು ಏನಾದ್ರು ಸ್ಪರ್ಧೆ ಮಾಡಿದ್ದೇ ಆದ್ರೆ ಇಲ್ಲಿ ಗೆಲುವು ಸುಲಭ ಸಾಧ್ಯವಾಗುತ್ತೆ. ಹೀಗಾಗಿ ನಾವು ನಮ್ಮ ಕ್ಷೇತ್ರವನ್ನ ಮಂಡ್ಯವನ್ನ ಉಳಿಸ್ಕೊಳ್ಳೇಬೇಕಾಗ ಹಿನ್ನೆಲೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ರಷ್ಟೇ ಇಲ್ಲಿ JDS ನ ಮತ್ತೆ ಬಲಪಡಿಸ್ಕೊಳ್ಳಿಕ್ಕೆ ಅಥವಾ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋ ನಿಟ್ಟಿನಲ್ಲೂ ಕೂಡ ಕುಮಾರಸ್ವಾಮಿ ಅವರು ಆ ತೀರ್ಮಾನವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಒಂದರಿಂದ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ
ಅಂದ್ರೆ ಶಶಿಕುಮಾರ್, ಈಗ ಸುಮ ಸುಮಲತಾ ಸುಮಲತಾ ಅವರು ಕೂಡ ಈಗ BJP ಯಿಂದ ಟಿಕೆಟ್ ಸಿಕ್ಕರೆ ನಿಲ್ಲೋ ಸಾಧ್ಯತೆಗಳಿದಾವೆ, ಇಲ್ಲದೇ ಇದ್ರೆ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಬಟ್ ಕ್ಷೇತ್ರವನ್ನು ಕೂಡ ಬದಲು ಮಾಡ್ಬೋದು. ಆದರೆ ಈಗ ಟಿಕೆಟ್ JDSಗೆ, ಮಂಡ್ಯ ಭದ್ರಕೋಟೆ JDSಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ಸಂದೇಶ ಕೊಡ್ಲಿಕ್ಕೂ ಕೂಡ ಇರ್ಬೋದಲ್ಲ ಅಂತ ಇದು.
ನಿಜವಾಗ್ಲೂ ಪ್ರಭು ಏನೋ ಆ ದೇವೇಗೌಡರು ಅದರಲ್ಲೂ ಕೂಡ ಕುಮಾರಸ್ವಾಮಿ ಅವರು ಕೂಡ ರಾಜಕಾರಣವನ್ನ ಒಂದ್ ಆಂಗಲ್ ನಲ್ಲಂತೂ ಒಂದು ಚಿಂತನೆಯನ್ನ ಮಾಡೋದಕ್ಕೆ ಹೋಗೋದೇ ಇಲ್ಲ. ಎಲ್ಲ ಆಂಗಲ್ ನಲ್ಲೂ ಕೂಡ ಒಂದು ಒಂದು ಯೋಚಿಸಿ ಆಲೋಚಿಸಿ ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡ್ತಕ್ಕಂಥದ್ದು. ಈಗ ಈ ನಿಟ್ಟಿನಲ್ಲೂ ಕೂಡ ಏನು ಸುಮಲತಾ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿ. ಸುಮಲತಾ ಅವರು ಇದುವರೆಗೂ ಕೂಡ ಆ ಜ ಏನು BJP ಗೆ ಬಾಹ್ಯ ಬೆಂಬಲವನ್ನ ಕೊಟ್ಟಿದ್ದಾರೆ ಹೊರತು ಇದುವರೆಗೂ ಕೂಡ ಪಕ್ಷವನ್ನ ಸೇರ್ಪಡೆ ಆಗ್ಲಿಕ್ಕೆ ಯಾವುದೇ ತರದ ತೀರ್ಮಾನವನ್ನು ಕೂಡ ಮಾಡಿಲ್ಲ. ಹೀಗಾಗಿ ಅವರ ವರ್ಚಸ್ ಕೂಡ ಮಂಡ್ಯದಲ್ಲಿ ಕಡಿಮೆ ಆಗ್ತಿರ್ತಕ್ಕಂಥದ್ದು. ಆದ್ರೆ ಏನು ನಿಖಿಲ್ ಅವರ ಸೋಲ್ನ ಚುನಾವಣೆ ಸೋತಂತ ಅಂದ್ರೆ ನಿಖಿಲ್ ಅವರ ವಿರುದ್ಧ ಗೆದ್ದಂತ ಅಲೆ ಏನಿತ್ತು ಸುಮಲತಾ ಅವರ ಪರ ಅಲೆ, ಅದು ಇದೀಗ ಕುಸಿದಿದೆ ಅನ್ನೋದು ಕೂಡ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲವನ್ನು ಕೂಡ ಎನ್ಕ್ಯಾಚ್ ಮಾಡಿಕೊಂಡು ಆ ಈ ಒಂದು ವಿಚಾರವನ್ನು ಕೂಡ ಅಂದ್ರೆ ಸುಮಲತಾ ಅವರು ಮಂಡ್ಯವನ್ನ ಹೊರತುಪಡಿಸಿ ಬೇರೆ ಕ್ಷೇತ್ರಕ್ಕೆ ಟಿಕೆಟ್ ಅನ್ನ ಕೊಡಿಸ್ತಕ್ಕಂಥದ್ರಲ್ಲೂ ಕೂಡ ಆ ಮಾತುಕತೆಯನ್ನು ಆಡೋದ್ರ ಮುಖಾಂತರವಾಗಿ ಇಲ್ಲಿ ನಾವು ಒಟ್ಟಾಗಿ ಹೋಗಿದ್ದೆ ಅದರಲ್ಲಿ ಮಂಡ್ಯದಲ್ಲಿ ನಾವು ಮತ್ತಷ್ಟು ನೆಲೆಯನ್ನ ಉಳಿಸ್ಕೊಳ್ಬಹುದು. ಆ ಮುಖಾಂತರವಾಗಿ ಏನೀಗಾಗ್ಲೇ ಏನು ಸಾಕಷ್ಟು ಒಂದು Congress ಇಲ್ಲಿ ಚಲುವರಾಯಸ್ವಾಮಿ ಅವರ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರದಲ್ಲಿ ಆ Congress ಸಾಕಷ್ಟು ಚುನಾವಣೆಗಳನ್ನು ಕೂಡ ಗೆದ್ದಿರ್ತಕ್ಕಂಥದ್ದು. ಎರಡು ವಿಧಾನ ಪರಿಷತ್ ಚುನಾವಣೆಗಳು ಇರ್ಬೋದು, ಹೀಗೆ ಸಾಕಷ್ಟು ಒಂದು ನಿರಂತರವಾಗಿ ಆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ Congress ಪ್ರಾಬಲ್ಯವನ್ನ ಹೊಂದ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಏನು Congress ನ ಒಂದು ರೀತಿಯಲ್ಲಿ ಆ ರಾಜ್ಯದಲ್ಲಿ ಆ ಕರ್ನಾಟಕದಲ್ಲಿ ಮುಕ್ತಗೊಳಿಸ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಮಂಡ್ಯದಿಂದಲೇ ಅದಕ್ಕೆ ಮುನ್ನುಡಿಯನ್ನ ಬರಬೇಕು ಬರಿಬೇಕು ಅನ್ನೋ ಒಂದು ಚಿಂತನೆಗೂ ಕೂಡ ಈಗ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮುಂದಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೂ ಕೂಡ ಏನು BJP ಯ ನಾಯಕರುಗಳ ಜೊತೆ ಮಾತುಕತೆಯನ್ನು ನಡೆಸಿ ಮಂಡ್ಯವನ್ನ JDS ಗೆ ಬಿಟ್ಕೊಡ್ಬೇಕು ಅನ್ನೋ ಉದ್ದೇಶವನ್ನು ಕೂಡ ಹೊಂದಿರತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಇಲ್ಲಿ ಒಂದು ಈ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಮೊನ್ನೆಯಷ್ಟೇ ಏನು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ಹೊರಬಂದಂತ ಸಂದರ್ಭದಲ್ಲೂ ಕೂಡ ಕೇಂದ್ರ ಮಂತ್ರಿ ಆಗ್ತೀರಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಟೈಮ್ನಲ್ಲಿ ಯಾರಿಗೆ ಯಾವ ಅವಕಾಶ ಸಿಗುತ್ತೋ ಅದನ್ನೆಲ್ಲವನ್ನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಸ್ವತಃ ಕುಮಾರಸ್ವಾಮಿ ಅವರು ಹೇಳಿರೋ ಮಾತುಗಳು ಕೂಡ ಈ ಒಂದು ಒಂದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದಕ್ಕೂ ಕೂಡ ಒಂದು ಪುಷ್ಟಿಯನ್ನು ನೀಡ್ತಿರ್ತಕ್ಕಂಥದ್ದು. ಅಂದ್ರೆ ಅವರ ಹಿನ್ನೆಲೆ ಏನಂತ ಹೇಳಿದ್ರೆ, ನಾನು ಲೋಕಸಭೆಯಲ್ಲಿ ಗೆದ್ದಂತ ಸಂದರ್ಭದಲ್ಲಿ BJP ನನ್ನನ್ನ ಮಂತ್ರಿಯಾಗಿ ಕೇಂದ್ರ ಮಂತ್ರಿಯಾಗಿ ಮಾಡ್ತಾರೆ. ಆ ಕೇಂದ್ರ ಮಂತ್ರಿಯಾಗಿ ರಾಜ್ಯಾದ್ಯಂತ ಒಂದು ಪ್ರವಾಸವನ್ನ ಮಾಡಿ ಪಕ್ಷ ಸಂಘಟನೆಗೂ ಕೂಡ ಒಂದಷ್ಟು ಕೆಲಸವನ್ನು ಮಾಡ್ಬೋದು. ಮುಂದಿನ ವಿಧಾನಸಭಾ ಚುನಾವಣೆಗೆ ಪಕ್ಷವನ್ನ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಆ ಮುಖಾಂತರವಾಗಿ ಮತ್ತೆ ಅಧಿಕಾರಕ್ಕೆ ಬರುವಂತ ಒಂದು ಕೆಲಸವನ್ನು ಕೂಡ ಮಾಡ್ಬೋದು. ಆ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಏನು ನಾ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ BJP ಯ ಕೆಲವೊಂದು ಅಸಮಾಧಾನಿತ ನಾಯಕರು ಏನಿದ್ದಾರೆ, ಅದ್ರ ಜೊತೆಗೆ JDS ನ ಅಸಮಾಧಾನಿತ ನಾಯಕರೇ ಎಲ್ಲಿದ್ರು ಅವರೆಲ್ಲರವನ್ನು ಕೂಡ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡ್ತಿರ್ತಕ್ಕಂಥದ್ದು.
Okay
ಅವರ ಮನಸ್ತಾಪಗಳನ್ನ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಸಮನ ಮಾಡಿ ಅವ್ರ ಜೊತೆ ನಾವು ಒಂದು ರೀತಿಯ ಒಳ್ಳೆಯ ಸಖ್ಯವನ್ನ ಬೆಳೆಸಲಿಕ್ಕೂ ಕೂಡ ಈಗ ಕುಮಾರಸ್ವಾಮಿ ಅವರು ಮುಂದಾಗ್ತಿರ್ತಕ್ಕಂಥದ್ದು.
okay
ಎಲ್ಲವನ್ನ ನೋಡಿದ್ರೆ ಕುಮಾರಸ್ವಾಮಿ ಅವರೇ ಏನು ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ಲೋದು ಸ್ಪಷ್ಟವಾಗಿ ಕೂಡ ಗೋಚರವಾಗ್ತಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.